ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಮ್ರ ಮನವಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನು ನೆರವೇರಿಸಿಕೊಡಬೇಕಾಗಿ ಕೋರಿಕೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಶ್ರೀ ಸಿದ್ದರಾಮಯ್ಯನವರ ಜೊತೆಗೂಡಿ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಕೋರಿಕೆ ಬಂಧುಗಳೇ ಮಾಧ್ಯಮ ರಂಗಕ್ಕೆ ಓದುಗರನ್ನೇ ಒಡೆಯರನ್ನಾಗಿಸಿ ಮುಂಗಾರು ಪತ್ರಿಕೆಯನ್ನು ಪ್ರಾರಂಭಿಸಿ ಚಿಂತನೆಯ ಮಳೆ ಹರಿಸಿ ಜನಶಕ್ತಿಯ ಬೆಳೆ ತೆಗೆಯಲು ಹೊರಟವರು ಹಿರಿಯ ಪತ್ರಕರ್ತ ವಡ್ಡರ್ಸೆ ರಘುರಾಮ ಶೆಟ್ಟಿಯವರು ಅವರ ಹೆಸರಿನಲ್ಲಿ ಪ್ರ ಪ್ರಥಮ ಬಾರಿಗೆ ವಡ್ಡರ್ಸೆ ರಘುರಾಮ ಶೆಟ್ಟಿ ಸಾಮಾಜಿಕ ನ್ಯಾಯ ಪತ್ರಿಕೋದ್ಯಮ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದನ್ನು ಸರ್ಕಾರ ಕೊಡಮಾಡುತ್ತಿದೆ ಇಂಥದೊಂದು ಅಪೂರ್ವವಾದಂಥ ಕಾರ್ಯಕ್ರಮವನ್ನು ಜ್ಯೋತಿಯನ್ನು ಬೆಳಗಿಸಿ ಉದ್ಘಾಟಿಸಲಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿ ಪರಿಸರ ನದಿ ಅರಣ್ಯ ಜೀವವೈವಿಧ್ಯ ವಾಯು ಜಲಮಾಲಿನ್ಯ ಹವಾಮಾನ ಬದಲಾವಣೆ ಮುಂತಾದ ಜನಜೀವನಮುಖಿ ವಿಷಯಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ಪತ್ರಕರ್ತರಿಗೆ ಕರ್ನಾಟಕ ಸರ್ಕಾರವು ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ಸ್ಥಾಪಿಸಿ ಎರಡು ಸಾವಿರದ ಒಂದರಿಂದ ಪ್ರತಿ ವರ್ಷ ನೀಡುತ್ತಾ ಬಂದಿದೆ ಅದರ ಜೊತೆಗೆ ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿ ಸಮಾಜದ ಸಾಮಾಜಿಕ ಆರ್ಥಿಕ ಮತ್ತು ಸಾಂಸ್ಕೃತಿಕ ಉನ್ನತಿಗೆ ದಾರಿ ತೋರಿಸುವ ಬೆಳಕಾಗಿ ಅಭಿವೃದ್ಧಿ ಪತ್ರಿಕೋದ್ಯಮ ಕಾರ್ಯನಿರ್ವಹಿಸುತ್ತದೆ ಇಂತಹ ಬೆಳವಣಿಗೆಗಳನ್ನು ಸಮಾಜಕ್ಕೆ ತಲುಪಿಸಿ ಜನರನ್ನು ಪ್ರಗತಿಯ ದಾರಿಗೆ ಮುನ್ನಡೆಸುವ ಪತ್ರಕರ್ತರಿಗೆ ಕರ್ನಾಟಕ ಸರ್ಕಾರವು ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ಎರಡು ಸಾವಿರದ ಒಂದರಿಂದ ಪ್ರತಿ ವರ್ಷ ನೀಡುತ್ತಾ ಬಂದಿದೆ ಈ ಎಲ್ಲ ಸಾಧಕರನ್ನು ಕಾಣುವಂತಹ ಅವರಿಂದ ಸತ್ಕರಿಸುವಂತಹ ಈ ಗಳಿಗೆಗೆ ನೀವೆಲ್ಲರೂ ನಾವೆಲ್ಲರೂ ಸಾಕ್ಷಿಯಾಗ್ತಾ ಇದ್ದೇವೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಕ್ಯಾಲೆಂಡರ್ ವರ್ಷದ ಪರಿಸರ ಮತ್ತು ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ಕೊಡಮಾಡುವಂತಹ ಹೊತ್ತು ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಕ್ಯಾಲೆಂಡರ್ ವರ್ಷದ ವಡ್ಡರ್ ಸೇರ ರಘುರಾಮ ಶೆಟ್ಟಿ ಸಾಮಾಜಿಕ ನ್ಯಾಯ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ಕೊಡಮಾಡುವಂತಹ ಗಳಿಕೆ ಮೊದಲಿಗೆ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಏಳು ಮಹನೀಯರನ್ನ ವೇದಿಕೆಗೆ ನಾವು ಆಹ್ವಾನಿಸೋಣ ವಿಜಯಲಕ್ಷ್ಮಿ ಶಿಬರೂರು ಭರಪೂರ ಚಪ್ಪಾಳಗ ನಿಂತು ಸ್ವಾಗತಿಸೋಣ ಕರ್ನಾಟಕ ಸರ್ಕಾರ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಗೃಹಲಕ್ಷ್ಮಿ ಯೋಜನೆಯನ್ನು ಶಕ್ತಿ ಯೋಜನೆಯನ್ನು ಜಾರಿಗೆ ತಂತು ಮೊದಲ ಹೆಸರು ನಮ್ಮ ಹೆಮ್ಮೆಯ ವಿಜಯಲಕ್ಷ್ಮಿ ಶಿಬರೂರು ಅಡ್ಡರ್ಸಿಯವರು ಬರೆಯುತ್ತಿದ್ದಂತಹ ಓದುಗರೊಡನೆ ಸಂಪಾದಕ ಮತ್ತು ನಮ್ಮವರು ಎಂಬ ಅಂಕಣಗಳು ಮಾಧ್ಯಮ ಬರವಣಿಗೆ ಕ್ಷೇತ್ರದ ವಿನೂತನ ಪ್ರಯೋಗಗಳಾಗಿದ್ದವು ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ ಬದುಕು ಮತ್ತು ಸಾಧನೆ ಬಗ್ಗೆ ಬರೆದ ಸರಣಿ ಬರಹಗಳು ಕರ್ನಾಟಕದ ರಾಜಕೀಯ ಇತಿಹಾಸದ ಪಾಠಗಳಂತಿದ್ದು ಇಂಥ ಮಹನೀಯರ ಹೆಸರಿನಲ್ಲಿ ಕೊಡಮಾಡ್ತಾ ಇರುವಂತಹ ವೊಡ್ಡ ಸೇರ ಗುರಾಮ ಶೆಟ್ಟಿ ಸಾಮಾಜಿಕ ನ್ಯಾಯ ಪತ್ರಿಕೋದ್ಯಮ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಭಾಜನರಾಗಿದ್ದಾರೆ ನಮ್ಮೆಲ್ಲರ ಹೆಮ್ಮೆಯ ಶ್ರೀ ಡಿ ಉಮಾಪತಿ ಸರ್ ನಿಮಗಿದು ಆತ್ಮೀಯವಾದ ಶುಭ ಸ್ವಾಗತ ವೇದಿಕೆಗೆ ನಾಡಿನ ಸಾಕ್ಷಿ ಪ್ರಜ್ಞೆ ಅಂತಿರುವಂತಹ ಹಿರಿಯ ಪತ್ರಕರ್ತರಾದ ಶ್ರೀ ಡಿ ಉಮಾಪತಿ ಸರ್ ಅವರಿಗೆ ಮತ್ತಷ್ಟು ಮಗದಷ್ಟು ಚಪ್ಪಾಳೆಗಳ ಗೌರವ ಪಂಜುಗಳೆ ತಮ್ಮದು ನಿಷ್ಪಕ್ಷಪಾತ ಮಾಧ್ಯಮ ಅಲ್ಲ ಸಾಮಾಜಿಕ ದುರ್ಬಲರ ಪಕ್ಷಪಾತಿ ಎಂದು ದಿಟ್ಟತನದಿಂದ ಘೋಷಿಸಿದ್ದ ದಿವಂಗತ ವಡ್ಡರ್ ಸೇರಘುರಾಮ ಶೆಟ್ಟಿಯವರ ಸ್ಮರಣಾರ್ಥವಾಗಿ ಕರ್ನಾಟಕ ಸರ್ಕಾರವು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಮೂಲಕ ಸಾಮಾಜಿಕ ನ್ಯಾಯ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ನೀಡುತ್ತಿದೆ ಈ ಪ್ರಶಸ್ತಿ ಕೇವಲ ಗೌರವ ಅಲ್ಲ ಇದು ಕನ್ನಡ ಪತ್ರಿಕೋದ್ಯಮಕ್ಕೆ ನೀಡುವ ದಿಕ್ಕು ಮತ್ತು ಬೆಳಕು ಒಂದು ಅಕ್ಷರ ಬರೆದರೆ ಅದು ಸಮಾಜದ ಹೃದಯದಲ್ಲಿ ಅಲೆಯೆಬ್ಬಿಸಬೇಕು ಒಂದು ವರದಿ ಹೊರಬಂದರೆ ಅದು ಓದಿದವರ ಮನಸ್ಸನ್ನು ಬದಲಿಸಬೇಕು ಒಂದು ಅಂಕಣ ಬರೆದರೆ ಅದು ಸಾಮಾನ್ಯರ ಜೀವನದಲ್ಲಿ ಆಸೆಯ ಬೆಳಕಾಗಬೇಕು ಇಂತಹ ಆದರ್ಶ ಪತ್ರಿಕೋದ್ಯಮದ ನಿದರ್ಶನವೇ ಶ್ರೀ ಡಿ ಉಮಾಪತಿ ಅವರ ಬದುಕು ಮಾಧ್ಯಮ ಕ್ಷೇತ್ರದಲ್ಲಿ ಮೂವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಅವರು ಕರ್ನಾಟಕದ ಗಡಿ ಮೀರಿ ದೆಹಲಿಯವರೆಗೂ ಸೇವೆಯನ್ನು ಸಲ್ಲಿಸಿದ್ದಾರೆ ಕನ್ನಡಪ್ರಭ ಟಿವಿ ವಿಜಯ ಕರ್ನಾಟಕ ಪ್ರಜಾವಾಣಿ ಸಂಯುಕ್ತ ಕರ್ನಾಟಕ ವಾರ್ತಾಭಾರತಿ ನ್ಯಾಯಪಾಥ ಈ ದಿನ ಡಾಟ್ ಕಾಮ್ ವೆಬ್ ಪೋರ್ಟಲ್ ಹಾಗೂ ಯೂಟ್ಯೂಬ್ ಚಾನೆಲ್ ಇವುಗಳೆಲ್ಲ ಅವರ ಕಾಳಜಿಯ ಹಾದಿಯಲ್ಲಿ ರೂಪುಗೊಂಡ ವೇದಿಕೆಗಳಾಗಿವೆ ಅವರು ಸಂಸತ್ತಿನ ಬೆಳವಣಿಗೆಗಳನ್ನು ಓದುಗರಿಗೆ ಹತ್ತಿರ ಮಾಡದಂಥವರು ಕಾವೇರಿ ಕೃಷ್ಣಾ ನದಿ ನೀರು ಹಂಚಿಕೆ ಎಂಬ ಸಂಕೀರ್ಣ ವಿಚಾರಗಳನ್ನು ಸರಳವಾಗಿ ಬಿಂಬಿಸಿದಂಥವರು ಸಮಾಜದ ಜಾತಿ ತಾರತಮ್ಯ ಒಳ ಮೀಸಲಾತಿ ಸಾಮಾಜಿಕ ನ್ಯಾಯ ಮೊದಲಾದ ದಟ್ಟ ಪ್ರಶ್ನೆಗಳನ್ನು ಕೇವಲ ವರದಿ ಮಾಡುವಷ್ಟರಲ್ಲದೆ ಜನಚೇತನವನ್ನು ಒಟ್ಟುಗೂಡಿಸಿದಂತಹ ಮಹನೀಯರು ಶಿಡಿ ಉಮಾಪತಿ ಸರ್ ವಡ್ಡತ್ ಸೇರ ಗ್ರಾಮ ಶೆಟ್ಟಿ ಸಾಮಾಜಿಕ ನ್ಯಾಯ ಪತ್ರಿಕೋದ್ಯಮ ಪ್ರಶಸ್ತಿ ಎರಡು ಲಕ್ಷ ರೂಪಾಯಿ ನಗದು ಸ್ಮರಣಿಕೆ ಎಲ್ಲವನ್ನ ಒಳಗೊಂಡಿದೆ ಪ್ರಶಸ್ತಿ ಪುರಸ್ಕೃತರ ಪರವಾಗಿ ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಬೇಕಾಗಿ ಶ್ರೀಡಿ ಉಮಾಪತಿಯವರಲ್ಲಿ ವಿನಮ್ರ ಮನವಿ ಸ್ವಾಗತಿಸಿ ಬಂಧುಗಳೇ ಚಪ್ಪಾಳೆಗಳ ಮೂಲಕ ಶ್ರೀಡಿ ಉಮಾಪತಿ ಸರ್ ಸಾಮಾಜಿಕ ನ್ಯಾಯದ ಕಾಳಜಿ ಹೊಂದಿರುವಂಥ ನಮ್ಮೆಲ್ಲರ ನನ್ನ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರೇ ರಾಜ್ಯ ಕಾನೂನು ಆಯೋಗದ ಅಧ್ಯಕ್ಷರಾಗಿರುವಂಥ ಮತ್ತು ರಾಜ್ಯ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಅಶೋಕ್ ಹಿಂಚಿಸ್ ಹಿಂಚಿನ ಅವರೇ ಮತ್ತು ಎಲ್ಲ ಗಣ್ಯರೇ ಸಚಿವರು ಗಣ್ಯರು ಭಾಳ ಆಗಿದೆ ಇದೆಲ್ಲ ಹೇಳೋದ್ರಿಂದ ಮತ್ತೆ ಪುನರಾವರ್ತನೆ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ ಅದು ಜೊತೆಗೆ ಇತ್ತೀಚಿನ ಇತ್ತೀಚಿನ ಇತ್ತೀಚಿನವರೆಗೂ ನನ್ನ ಸಹೋದ್ಯೋಗಿ ಆಗಿದ್ದ ಶಿವಕುಮಾರ್ ಇವಾಗ ಎಮ್ ಎಲ್ ಸಿ ಆಗಿದ್ದಾರೆ ಸಡನ್ನಾಗಿ ಅವ್ರಿಗೆ ಅಭಿನಂದನೆಗಳು ನನಗೆ ತಕ್ಷಣ ಮಾತಿಗೆ ಕರೀತಾರೆ ಅಂತ ಗೊತ್ತಿರಲಿಲ್ಲ ಸೋ ಅಂತ ಬರೆದುಕೊಂಡು ಬಂದಿದ್ದೀನಿ ಒಂದು ಸ್ವಲ್ಪ ಹಾ ಪ್ರಶಸ್ತಿಗಳು ಮತ್ತು ಗೌರವಗಳು ವ್ಯಕ್ತಿಯನ್ನು ಮತ್ತಷ್ಟು ಭಾಗಿಸಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಮತ್ತೆ ನೆನೀತಾ ಇದ್ದೀನಿ ಇವತ್ತು ನನ್ನ ಜೊತೆಗೆ ಪರಿಸರ ಮತ್ತು ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿಗಳನ್ನು ಪಡೆದಿರೋ ಎಲ್ಲ ಪ್ರತಿಭಾವಂತ ಪತ್ರಕರ್ತರು ನನ್ನ ಸಹೋದ್ಯೋಗಿಗಳು ಅಂಕಣಕಾರರು ಹಾಗೂ ಕೃತಿಕಾರರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳು ಪರಿಸರ ಮತ್ತು ಅಭಿವೃದ್ಧಿಯ ವ್ಯಾಖ್ಯಾನಗಳೇ ಬದಲಾಗಿ ಇದ್ದಾವೆ ಅದು ಅಪಾಯಕಾರಿ ಕಾಲಮಾನ ಅವೆರಡರ ವ್ಯಾಖ್ಯಾನಗಳು ಬದಲಾಗ್ತಾ ಇರೋದು ಅಭಿವೃದ್ಧಿ ಅಂದರೆ ಏನು ಪರಿಸರ ಅಂದರೆ ಏನು ಅನ್ನೋದು ಸೊ ಸಮಾಜದ ಕಟ್ಟಕಡೆಯ ಮನುಷ್ಯನಿಗೆ ಆಗೋ ಪ್ರಯೋಜನವೇ ಅಭಿವೃದ್ಧಿಯ ಮಾನದಂಡ ಆಗಿರಬೇಕು ಅನ್ನೋದು ಮರ್ತು ಹೋಗಿದೆ ನಮಗೆಲ್ಲ ಮಾನದಂಡ ಆಗಬೇಕಾಗಿತ್ತು ಈ ಮಾನದಂಡ ಕಳೆದು ಹೋಗಿದೆ ಅದನ್ನು ಮತ್ತೆ ಹುಡುಕಿ ಅದನ್ನು ಮತ್ತೆ ಅದರ ಜಾಗಕ್ಕೆ ಪ್ರತಿಷ್ಠಾಪಿಸಬೇಕಾಗಿದೆ ಇದಕ್ಕೆ ಸರ್ಕಾರಗಳು ಮತ್ತು ಸಮಾಜ ಮತ್ತು ಪತ್ರಿಕೋದ್ಯ ಪತ್ರಿಕೋ ಪತ್ರಿಕಾ ವೃತ್ತಿನಲ್ಲಿ ತೊಡಗಿರೋರು ಎಲ್ಲರೂ ಸೇರಿಕೊಂಡು ಮಾಡಬೇಕಾಗಿರೋ ಸಾಮೂಹಿಕ ಜವಾಬ್ದಾರಿ ಇದು ಕನ್ನಡ ಪತ್ರಿಕೋದ್ಯಮ ಚರಿತ್ರೆಯಲ್ಲಿ ಅಪ್ಪಟ ಜನಪರ ಅಧ್ಯಾಯಗಳನ್ನು ಕಟ್ಟಿದ ಕೆಲವೇ ಧೀಮಂತರ ಪೈಕಿ ಒಡ್ಡರ್ಸೆ ಅವರು ಅವರ ಜೊತೆಗೆ ನೇರವಾಗಿ ಕೆಲಸ ಮಾಡೋ ಸಂದರ್ಭ ನನಗೆ ಒದಗಿ ಬರಲಿಲ್ಲ ಸಾಮಾನ್ಯ ಓದುಗರು ಪತ್ರಿಕೆ ಒಡೆಯರಾಗಬೇಕು ಅನ್ನೋ ಕನಸನ್ನು ನನಸು ಮಾಡೋಕ್ಕೆ ತಮ್ಮ ಬದುಕಿನ ಬಹುಭಾಗನ ಅವರು ಮೀಸಲಾಗಿಟ್ರು ಈಗಾಗಲೇ ಹೇಳಿರೋ ಥರ ಚಿಂತನೆ ಹೊಳೆ ಹರಿಸಿ ಜನಶಕ್ತಿಯ ಬೆಳೆ ತೆಗೆಯುವ ಮುಂಗಾರು ಅನ್ನೋದೊಂದು ಅವರ ಪತ್ರಿಕೆ ಧ್ಯೇಯವಾಕ್ಯ ಆಗಿತ್ತು ದೀನದಲಿತರು ದುರ್ಬಲರು ವಂಚಿತರ ಪರವಾಗಿ ಅಕ್ಷರಶಃ ಪತ್ರಿಕಾ ಲೋಕದಲ್ಲಿ ಗುಡುಗಿದ ದನಿ ಅವರಾಗಿತ್ತು ಅವರ ದನಿ ನಾನು ಅವ್ರ ಜೊತೆ ಒಡನಾಡಿದ್ದೀನಿ ಅವ್ರ ಜೊತೆ ಕೆಲಸ ಮಾಡಿಲ್ಲ ಅವ್ರ ದನಿ ಅವರ ಎತ್ತರ ಅವರು ಯಾವ ಎತ್ತರಕ್ಕೆ ಇದ್ದರೂ ಆ ಧೀಮಂತ ವ್ಯಕ್ತಿತ್ವ ಆ ಗುಡುಗೋ ದನಿ ಈಗಲೂ ನನಗೆ ಕಣ್ಣಿಗೆ ಕಟ್ಟಿದಂಗೆ ಅವರು ಅವರನ್ನು ಬಂಡವಾಳವಾದ ಪತ್ರಿಕೆ ಆರಂಭ ಮಾಡೋಕ್ಕೆ ದೊಡ್ಡ ಬಂಡವಾಳ ಬೇಕಾಗುತ್ತೆ ಇಲ್ಲಿ ಅವ್ರ ಜೊತೆಗೆ ಆ ಮುಂಗಾರು ಪತ್ರಿಕೆಯನ್ನು ಕಟ್ಟಿದ ಹಲವಾರು ಹಿರಿಯ ಸಹೋದ್ಯೋಗಿಗಳು ಇಲ್ಲಿದ್ದಾರೆ ಬಂಡವಾಳವಾದ ವಡ್ಡರ್ಸೆ ಅವ್ರನ್ನ ಕಡೆಗೂ ಸೋಲಿಸುತ್ತೆ ಅವರ ಕಡೆಯ ದಿನಗಳನ್ನು ಅವರು ನೋವಿನಲ್ಲಿ ಕಳೀತಾರೆ ಅವರ ಅವರ ಉತ್ತರಾಧಿಕಾರಿ ಸುಧೀರ್ ನವೀನ್ ಶೆಟ್ಟಿ ಅವರು ಇಲ್ಲಿ ಸಭೆಯಲ್ಲಿ ಇದ್ದಾರೆ ಅತ್ಯಂತ ಜನನಿತ ಜನಜನಿತ ಮಾತು ಅವ್ರ ಬಗ್ಗೆ ಒಂದು ಜನಜನಿತವಾಗಿತ್ತು ಅದು ಭಾಳ ಜನಕ್ಕೆ ಗೊತ್ತಿಲ್ಲ ಅಂದ್ಕೊಂಡು ಹೇಳ್ತಿದ್ದೀನಿ ಭಾಳ ಜನಕ್ಕೆ ಮತ್ತೆ ಬ ಬಹುತೇಕ ಜನಕ್ಕಿದು ಪುನರಾವರ್ತನೆ ಅಂತ ಅನಿಸ್ಬೋದು ಮುಂಗಾರಿನಲ್ಲಿ ಕೆಲಸ ಮಾಡಬೇಕು ಅಂತ ಯಾರೋ ಫೋನ್ ಮಾಡಿದಂಥ ನನ್ನಂಥ ಒಬ್ಬ ಆಕಾಂಕ್ಷಿನ ಒಡ್ಡರ್ಸಿಯವರು ತಕ್ಷಣ ಕೇಳ್ತಾರಂತೆ ಫೋನ್ನಲ್ಲಿ ಫೋನ್ ಮಾಡಿದ್ದ ಹುಡುಗನ ಯಾರು ನೀನು ತಮ್ಮ ಅಂತ ಆತ ಕುಗ್ಗಿದ ದನಿಯಲ್ಲಿ ನಾನು ಶತಶತಮಾನಗಳಿಂದ ಶೋಷಣೆಗೊಳಗಾದ ಜಾತಿಯವನು ಸಾರ್ ಅಂತ ಹೇಳ್ತಾನೆ ಅವರು ತಕ್ಷಣ ಶೆಟ್ಟರು ಹೇಳ್ತಾರೆ ಆಯಿತು ನಾಳೆ ಬಂದು ಕೆಲಸಕ್ಕೆ ಸೇರ್ಕೋ ಅಂತ ಹೇಳಿದ್ರಂತೆ ಈ ಅನುಭವ ಅವರು ಕೆಳಗೆ ಬಿದ್ದವರ ನೋವಿಗೆ ಮಿಡಿಯುವ ತಾಯಿ ಹೃದಯದ ಪ್ರತೀಕ ಆಗಿರ್ತದೆ ಅವರ ಪತ್ರಿಕೋದ್ಯಮವನ್ನು ವಿವರವಾಗಿ ನೆನೆಯಲು ಇವತ್ತು ಸಮಯ ಕಾಲಾವಕಾಶ ಇಲ್ಲ ಸಮಾಜಮುಖಿ ಪತ್ರಿಕೋದ್ಯಮ ಹೇಗಿರಬೇಕು ಅನ್ನೋದಕ್ಕೆ ಒಡ್ಡರ್ಸೆ ನೇತೃತ್ವದ ಪ್ರತಿಭಾವಂತ ತಂಡ ರೂಪಿಸಿದ ಸಂಚಿಕೆಗಳೇ ಸಾಕ್ಷಿ ಆ ಸಂಚಿಕೆಗಳನ್ನ ಪುಸ್ತಕ ರೂಪದಲ್ಲಿ ತರುವಂಥ ಒಂದು ಒಂದು ಆಲೋಚನೆ ನಡೀಬೇಕಾಗಿದೆ ಅಮೆರಿಕ ಬ್ರಿಟನ್ನು ಇಂಥ ದೇಶಗಳ ಪತ್ರಿಕೋದ್ಯಮದ ಇತಿಹಾಸದ ಮತ್ತು ಆ ಪ ಆ ದೇಶದ ಧೀಮಂತರ ಕುರಿತು ನಮ್ಮ ವಿಶ್ವವಿದ್ಯಾಲಯಗಳ ಪತ್ರಿಕೋದ್ಯಮ ಇಲಾಖೆಗಳು ಹೇಳ್ಕೊಡ್ತವೆ ಆದರೆ ನಮ್ಮವರೇ ಆಗಿರುವಂಥ ವಡ್ಡರ್ಸೆ ಲಂಕೇಶು ಮುಂತಾದ ಧೀಮಂತರಿ ಅವರ ಬಗ್ಗೆ ಹೇಳಿಕೊಡೋವಂಥ ಪಾಠಗಳಿಲ್ಲ ಅವ್ರನ್ನ ಕಲಿಸ್ಕೊಡ್ತಾ ಇಲ್ಲ ಅವರು ಅವ್ರು ಯಾವ ಪತ್ರಿಕೋದ್ಯಮ ನಡೆಸಿದರು ಅನ್ನೋದನ್ನು ಕಲಿಸ್ಕೊಡೋವಂಥ ವ್ಯವಸ್ಥೆ ನಮ್ಮ ಪತ್ರಿಕೋದ್ಯಮ ಇಲಾಖೆಗಳಲ್ಲಿ ಇನ್ನೂ ನಡಿಬೇಕಾಗಿದೆ ಅವರನ್ನು ನಿರ್ಲಕ್ಷಿಸಿರೋದು ಒಂದು ಭಾಳ ಖೇದ ಸಂಗತಿ ವೊಡ್ಡಸೆ ಹೆಸರಿನಲ್ಲಿ ಸ್ಥಾಪನೆ ಮಾಡಿರುವಂಥ ಪ್ರಶಸ್ತಿನ ಪಡೆಯೋದು ನನಗೆ ಬಹಳ ಹೆಮ್ಮೆ ಸಂಗತಿ ವಡ್ಡಸ್ರೆ ಪ್ರಶಸ್ತಿ ಪ್ರದಾನದ ಈ ಸಂದರ್ಭ ಅವರು ಎತ್ತಿ ಹಿಡಿದ ಜನಶಕ್ತಿಯ ಬೆಳೆ ತೆಗೆಯೋ ಪತ್ರಿಕೋದ್ಯಮದ ಮೌಲ್ಯಗಳನ್ನು ಮತ್ತೆ ಪುನರ್ಜೀವಿತಗೊಳಿಸಬೇಕು ಅನ್ನೋದನ್ನು ಎತ್ತಿ ತೋರಿಸುತ್ತೆ ಆ ಕೆಲಸ ಆಗಬೇಕಾಗಿದೆ ಇವತ್ತಿನ ಪತ್ರಿಕೋದ್ಯಮಕ್ಕೆ ತುಕ್ಕು ಹಿಡಿದಿದೆ ಅಂತ ನನ್ನ ಭಾವನೆ ಇವತ್ತಿನ ಈ ಹಿಂದಿನ ಪತ್ರಿಕೋದ್ಯಮಕ್ಕೆ ಹಿಡಿದಿರುವ ತುಕ್ಕನ್ನು ತೊಳೆಯುವ ಶಕ್ತಿ ಒಡ್ಡರಿಸ ಮಾದರಿ ಜರ್ನಲಿಸಮ್ಗೆ ಇದೆ ಪ್ರಶಸ್ತಿಯ ನೆಪದಲ್ಲಿ ಒಡ್ಡರಿಸೆ ಮೌಲ್ಯಗಳು ಪುನಃ ಮುನ್ನೆಲೆಗೆ ಬರಬೇಕಿದೆ ನಾವು ತರಬೇಕಿದೆ ಈ ಪ್ರಶಸ್ತಿಗೆ ನನ್ನ ಆಯ್ಕೆ ಮಾಡಿರುವ ನ್ಯಾಯಮೂರ್ತಿ ಅಶೋಕ್ ಹಿಂಚಿಗೇರಿ ಅಧ್ಯಕ್ಷತೆ ಸಮಿತಿಗೆ ನನ್ನ ಸವಿನಯ ವಂದನೆಗಳು ನನಗೆ ಸಂದಿರುವ ಪ್ರಶಸ್ತಿಯಲ್ಲಿ ನಾನು ಕೆಲಸ ಮಾಡಿದ ಕನ್ನಡಪ್ರಭ ವಿಜಯ ಕರ್ನಾಟಕ ಹಾಗೂ ಪ್ರಜಾವಾಣಿ ಪತ್ರಿಕೆಗಳಿಗೆ ಬಹಳ ದೊಡ್ಡ ಪಾಲು ಹೋಗಬೇಕು ಒಬ್ಬ ಪತ್ರಕರ್ತ ಅವನು ಇಂಡಿಪೆಂಡೆಂಟಾಗಿ ಅವನೊಬ್ಬನೇ ಕೆಲಸ ಮಾಡಲ್ಲ ಅವನ ಜೊತೆಗೆ ಒಂದು ದೊಡ್ಡ ಟೀಮ್ ಇರುತ್ತೆ ಆ ಪತ್ರಿಕೆಯನ್ನು ತರುವಂಥ ಸಂಪಾದಕರಿರ್ತಾರೆ ಆಡಳಿತ ವರ್ಗ ಇರುತ್ತೆ ಅವರು ಅವರು ಎಷ್ಟು ಉದಾರವಾಗಿರ್ತಾರೆ ಎಷ್ಟು ಪತ್ರಿಕಾ ಸ್ವಾತಂತ್ರ್ಯನ ಗೌರವಿಸ್ತಾರೆ ಅದರ ಮೇಲೆ ಅವನು ಬರೆಯೋದು ನಿರ್ಧಾರ ಆಗುತ್ತೆ ಆದ ಕಾರಣ ನಾನು ಕೆಲಸ ಮಾಡಿದಂಥ ಪತ್ರಿಕೆಗಳ ಸಂಪಾದಕರು ಸಂಪಾದಕೀಯ ಪುಟಗಳ ಮುಖ್ಯಸ್ಥರು ನನ್ನ ವರದಿಗಳನ್ನು ಅಂಕಣಗಳ ಅಂಕಣಗಳಾಗಿ ಕತ್ತರಿ ಹಾಕದೇನೆ ಪ್ರಕಟಿಸಿದಂಥ ಎಲ್ಲರಿಗೂ ಕೂಡ ಈ ಪ್ರಶಸ್ತಿ ಸೇರಬೇಕು ಅವರ ಪ್ರತಿನಿಧಿಯಾಗಿ ಮಾತ್ರ ನಾನು ಇದನ್ನು ಇಲ್ಲಿ ತಗೊಳ್ತಿದ್ದೀನಿ ಅಂತಂದು ಹೇಳಿ ಹೇಳ್ತೀನಿ ಈ ಕೆಳಗೆ ಬಿದ್ದವರ ದನಿಯ ಕೆಳಗೆ ಬಿದ್ದವರ ದನಿಯಾಗಿ ಬರೆಯವರು ಬಹಳಷ್ಟು ಮಂದಿ ಇದ್ದಾರೆ ಸರ್ ಆದರೆ ಅಂಥ ಬರಗಳನ್ನು ಪತ್ರಿಕೆಗಳು ಟಿವಿ ಚಾನೆಲ್ಗಳು ಇವತ್ತು ಎಷ್ಟು ಉಳಿದಿದಾವೆ ಅನ್ನೋ ಪ್ರಶ್ನೆ ನಮ್ಮ ಮುಂದೆ ಬಹಳ ದೊಡ್ಡದಾಗಿ ಕಾಣುತ್ತೆ ಬಂಡವಾಳವಾದ ಬಹುಸಂಖ್ಯಾತವಾದ ಕೋಮುವಾದ ಈ ಮೂರು ವಾದಗಳೇನಿದೆ ಇದೊಂದು ಪ್ರವಾಹ ತರ ಹರಿದ್ಬಿಟ್ಟು ಜನ ಜನಪರ ಪತ್ರಿ ಪತ್ರಿಕೋದ್ಯಮವನ್ನು ಬಹುತೇಕ ಮುಳುಗಿಸಿದೆ ಅಂತ ನನ್ನ ಭಾವನೆ ಮುಳುಗದೇ ಇರೋ ಕೆಲವೇ ಅಪವಾದಗಳು ಉಸಿರು ಕಟ್ಟಿ ಒದ್ದಾಡಿ ಕೈಕಾಲು ಬಡಿತಾ ಇದ್ದಾವೆ ಧರ್ಮದ ಬೇರು ಕರುಣೆ ಅಂತ ಬಸವಣ್ಣವರು ಹೇಳಿದರು ಆದರೆ ಇವತ್ತು ಧರ್ಮದ ಬೇರು ದ್ವೇಷ ಆಗೋಗಿದೆ ಜನತಾಂತ್ರಿಕ ವ್ಯವಸ್ಥೆಯಲ್ಲಿ ಆಳುವ ವರ್ಗದ ಬಗ್ಗೆ ಸದಾ ಎಚ್ಚರವನ್ನು ಮೂಡಿಸುವ ಮಹತ್ತರ ಕಾರ್ಯವನ್ನು ನೆರವೇರಿಸುವ ಸಮೂಹ ಮಾಧ್ಯಮಗಳನ್ನು ಕಾಯುವ ನಾಯಿಗೆ ಹೋಲಿಸಿರುವುದು ಉಂಟು ಆದರೆ ಇಂದಿನ ಸಂದರ್ಭದಲ್ಲಿ ಈ ಕಾಯುವ ನಾಯಿ ದುರ್ಲಾಭ ಗಳಿಸುವ ಕಾಯಿಲೆಗೆ ಬಿದ್ದಿದೆ ಗಳಿಸುವ ಕಾಯಿಲೆಗೆ ಇಲ್ಲವೇ ಅದಕ್ಕೆ ಹುಚ್ಚಿ ಹಿಡಿದಿದೆ ಕಾಯುವ ನಾಯಿಗೆ ಈ ಎರಡು ಕಾಯುವ ನಾಯಿ ಗುಣ ಆಗಬೇಕಾಗಿದೆ ಅದಕ್ಕೆ ಹುಚ್ಚಿಡ್ದಿದೆ ಅಥವಾ ದುರ್ಲಾಭಸೋ ಅಂತ ಹುಚ್ಚಿಗೆ ಬಿದ್ದಿದೆ ಇವೆರಡು ಕೌಷಧಿ ಕೊಡಬೇಕಾಗಿದೆ ವಿನಾಕಾರಣ ಅಮಾಯಕರು ಮತ್ತು ನಿರಪರಾಧಿಗಳ ಮೇಲೆ ಅರಗಿ ನಾಯಿ ಕಚ್ಚುತ್ತೆ ಬೊಗುಳ್ತದೆ ಆಳುವವರ ಮುಂದೆ ಬಾಗಿ ಬಾಲ ಅಲ್ಲಾಡಿಸ್ತದೆ ಸರ್ಕಾರ ಮತ್ತು ಆಡಳಿತವನ್ನು ಆಡಳಿತ ಪಕ್ಷವನ್ನು ಪ್ರಶ್ನಿಸುವ ಬದಲು ಪ್ರತಿಪಕ್ಷಗಳ ಹಿಂದೆ ಬಿದ್ದಿರೋ ವಿಪರ್ಯಾಸ ನಡೆದಿದೆ ಜನ ಸಮುದಾಯಗಳ ಹಿತವೇ ಪ್ರಧಾನವೆನಿಸಿದ್ದ ಪತ್ರಿಕೋದ್ಯಮ ಬಂಡವಾಳದ ತುಳಿತಕ್ಕೆ ಸಿಕ್ಕಿದೆ ನಿಜ ಅರ್ಥದಲ್ಲಿ ಕಾರ್ಪೊರೇಟ್ ಉದ್ಯಮವಾಗಿ ಬೆಳೆದಿದೆ ಅದು ಜನಪರ ಅಂತರಾತ್ಮ ಆಗಿರಬೇಕಾಗಿತ್ತು ಜನರ ಅಂತರಾತ್ಮ ಆಗಿರಬೇಕಾಗಿತ್ತು ಆ ಅಂತರಾತ್ಮದ ಹತ್ತೆಯಾಗಿ ಹೋಗಿದೆ ಅಂತ ಹೇಳಕ್ ನನಗೆ ಬಹಳ ದುಃಖ ಆಗುತ್ತೆ ಮೀಡಿಯಾ ನಿಷ್ಪಕ್ಷಪಾತ ಆಗಿರಬೇಕು ಅಂತ ಅನ್ನೋದು ಮೀಡಿಯಾ ಪಕ್ಷಪಾತ ವಹಿಸಬಾರದು ನಿಷ್ಪಕ್ಷಪಾತಿಯಾಗಿರಬೇಕು ಆಗಿರಬೇಕು ಅನ್ನೋದು ಒಂದು ಮೋಸದಿಂದ ಕೂಡಿದ ಆಕರ್ಷಕ ಸುಳ್ಳು ಹೊಸ ಕಾಲದ ಮಾಧ್ಯಮ ಸತ್ಯ ನ್ಯಾಯ ಪ್ರೀತಿ ಇವು ಮೂರು ಮೌಲ್ಯಗಳ ಪಕ್ಷಪಾತಿಯಾಗಿರಬೇಕು ಎಂಬತ್ನಾಲ್ಕು ಸಾವಿರದ ಒಂಬೈನೂರಲ್ಲಿ ನಾನು ಎಂಟು ನಿಮಿಷ ತಗೊಳ್ತೀನಿ ಜಾಸ್ತಿ ತಗೊಳ್ಳಲ್ಲ ನಲವತ್ತೆಂಟರಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅನ್ನೋ ಒಂದು ಕೇಡುಗಾಲದ ಒಂದು ಕಾದಂಬರಿಯನ್ನ ಡಿಸ್ಟೋಪಿಯನ್ ಕಾದಂಬರಿನ ಆವತ್ತಿನ ಪತ್ರಕರ್ತ ಜಾರ್ಜ್ ಆರ್ವೆಲ್ ಅವನು ಬ್ರಿಟಿಷರ ಬ್ರಿಟಿಷ ಮೂಲದವನು ಅವನು ಹುಟ್ಟಿದ್ದು ಬಿಹಾರದಲ್ಲಿ ಅವನ ತಂದೆ ಈಸ್ಟ್ ಇಂಡಿಯಾ ಕಂಪ್ನಿಯ ನೌಕರಾಗಿರ್ತಾನೆ ಆಮೇಲೆ ಅವನು ಬಿ ಬಿ ಸಿಕ್ಸ್ ಇರ್ತಾನೆ ಒಟ್ಟಾರೆ ಅವನು ಒಂದು ಸುಮಾರು ಬರೆದಿದ್ದಾನೆ ನಲವತ್ತೆಂಟರಲ್ಲಿ ಅವನು ಬರೆದಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಂತ ಸಾವಿರದ ಒಂಬೈನೂರ ನಲವತ್ತೆಂಟನ್ನೇ ಉಲ್ಟಾ ತಿರುಗಿಸ್ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಂತ ಹೆಸರಿಟ್ಟ ಆ ಆರ್ವೆಲ್ನ ಈ ಕೃತಿ ಭಾಳ ಪ್ರಸಿದ್ಧ ಆದರೆ ಒಂದೆರಡು ವಾಕ್ಯ ಹಿಂಗಿದೆ ಬಹಳಷ್ಟಿದೆ ಅದರಲ್ಲಿ ಆದರೆ ಸಮಯ ಇಲ್ಲ ಆಳುವ ಪಕ್ಷ ಹೇಳಿದ್ದೇ ಅಂತಿಮ ಅವನು ಹೇಳೋದು ಆ ಪತ್ರಿಕೆ ಆ ಕಾದಂಬರಿನಲ್ಲಿ ಆಳುವ ಪಕ್ಷ ಹೇಳಿದ್ದೆ ಅಂತಿಮ ಎರಡಕ್ಕೆ ಎರಡು ಸೇರಿಸಿದರೆ ನಾಲ್ಕೋ ಅಥವಾ ಐದೋ ಎಂದು ಅನುಮಾನಿಸುವ ಅನಿಶ್ಚತೆಯ ಅನಿಶ್ಚಯತೆಯ ಹಂತಕ್ಕೆ ಜನ ಜನರನ್ನು ತಳ್ಳಲಾಗುತ್ತದೆ ಕೆಲವು ಸಲ ನಿರ್ದಿಷ್ಟ ತಾತ್ವಿಕ ಅಥವಾ ಸೈದ್ಧಾಂತಿಕ ಪರಿಕಲ್ಪ ಪರಿಕಲ್ಪನೆಗಳ ಸಂದರ್ಭದಲ್ಲಿ ಎರಡಕ್ಕೆ ಎರಡು ಸೇರಿಸಿದರೆ ಐದು ಕೂಡ ಆಗಬಹುದು ಎಂದು ಪ್ರಜೆಗಳು ಒಪ್ಪಬೇಕಾಗುತ್ತದೆ ಅಂತ ಪರಿಸ್ಥಿತಿಗೆ ಸರ್ಕಾರಗಳು ಪ್ರಜೆಗಳನ್ನ ತಳ್ಳುತ್ತೆ ಕಟ್ಟಕಡೆಗೆ ಎರಡಕ್ಕೆ ಎರಡು ಸೇರಿಸಿದರೆ ಆಳುವ ಪಕ್ಷ ಎಷ್ಟು ಹೇಳುತ್ತದೋ ಅಷ್ಟು ಎಂಬ ಸ್ಥಿತಿಗೆ ಜನತೆಯನ್ನು ಬಗ್ಗಿಸಲಾಗುತ್ತದೆ ಸರ್ವಾಧಿಕ ಸರ್ವಾಧಿಕಾರಿ ಸಮಾಜದ ಈ ದೇಶ ಎರಡು ಸಾರಿ ಸರ್ವಾಧಿಕಾರ ನೋಡಿದೆ ಈ ಹಿಂದೆ ಕೂಡ ನೋಡಿದೆ ಆ ಪರಿಸ್ಥಿತಿ ಸರ್ವಾಧಿಕಾರನ ಅದು ಪ್ರತ್ಯಕ್ಷ ಸರ್ವಾಧಿಕಾರ ಆಗಿತ್ತು ಮತ್ತೆ ಹದಿನೆಂಟು ತಿಂಗಳ ಕಾಲ ಮಾತ್ರ ಇತ್ತು ಈಗಿನ ಸರ್ವಾಧಿಕಾರ ಬೇರೆ ಪರೋಕ್ಷ ಸರ್ವಾಧಿಕಾರ ನಡೆದಿದೆ ಸಮಾಜಗಳ ಎರಡು ಚಹರೆಗಳನ್ನು ಜಾರ್ಜಾರ್ ಗುರುತಿಸಿರ್ತಾನೆ ಒಂದು ಸುಳ್ಳು ಹೇಳೋದು ಎರಡು ಚಾರಗಳಲ್ಲಿ ಒಂದು ಸುಳ್ಳು ಹೇಳೋದು ಮತ್ತೊಂದು ಷೀಸಫ್ರೇನಿಯ ಅಂದರೆ ಛಿದ್ರ ಮನಸ್ಕತೆ ಅಥವಾ ನಿರಂತರ ಭ್ರಾಂತಿಗಳಿಂದ ಕೂಡಿದ ಮಾನಸಿಕ ವ್ಯಾಧಿ ಷೀಸೋಫ್ರೇನಿಯ ಸಂಘಟಿತವಾಗಿ ಸುಳ್ಳು ಹೇಳುವುದು ಸರ್ವಾಧಿಕಾರ ಸರ್ವಾಧಿಕಾರಿ ಪ್ರಭುತ್ವದ ಅವಿಭಾಜ್ಯ ಅಂಗ ವರ್ತಮಾನಕ್ಕೆ ಸ್ಥಾನ ಕಲ್ಪಿಸಲು ವರ್ತಮಾನಕ್ಕೆ ಸ್ಥಾನ ಕಲ್ಪಿಸಲು ಗತವನ್ನು ನಿರಂತರವಾಗಿ ತಿದ್ದಿ ಬರೆಯುವುದು ಈ ಸುಳ್ಳು ಹೇಳುವಿಕೆಯಲ್ಲಿ ನಡೆದಿದೆ ಇಂತಹ ಪ್ರಭುತ್ವ ಸ್ಕೀಸೋಫ್ರೆನಿಕ್ ಆಲೋಚನಾ ವ್ಯವಸ್ಥೆಯನ್ನೇ ಏರ್ಪಡಿಸಿಬಿಡುತ್ತದೆ ದೇಶದ ಇದನ್ನ ಇದು ನಲವತ್ತೆಂಟರಲ್ಲಿ ಬರೆದಿತ್ತು ಸೊ ಇದು ಕೂಡ ಈ ರಾಹುಲ್ ಸಾಂಕೃತ್ಯಾಯನ ಮತ್ತೆ ಈ ಜಾರ್ಜ್ ಆರ್ವೆಲ್ ಇಂಥವರು ಸದಾ ಕಾಲಕ್ಕೆ ಒಂದು ಸಮಕಾಲೀನ ಕನ್ನಡಿಗಳನ್ನ ಸಮಾಜಕ್ಕೆ ಹಿಡಿತಾರೆ ಆಡಳಿತ ವ್ಯವಸ್ಥೆಗೆ ಹಿಡಿತಾರೆ ಅಂತದೊಂದು ಕನ್ನಡಿ ಜಾರ್ಜ್ ಆರ್ವೆಲ್ ಕೂಡ ರಾಹುಲ್ ಸಾಂಕೃತ್ಯಾಯನ ಬರಹಗಳು ಕೂಡ ಸ್ನೇಹಿತರೆ ಗುಣಮಟ್ಟದ ಪತ್ರಿಕೋದ್ಯಮಕ್ಕೆ ಶಾರ್ಟ್ ಕಟ್ಗಳು ಇಲ್ಲ ಶಕ್ತಿಯುತ ಮತ್ತು ಉತ್ತರದಾಯಿ ಮಾಧ್ಯಮ ಹೊಂದಬೇಕಿದ್ದರೆ ಟಿ ಆರ್ ಪಿ ಅಥವಾ ಜಾಹೀರಾತು ಅವಲಂಬಿತ ಮಾದರಿ ಆ ಪತ್ರಿಕೋದ್ಯಮ ಸಾಯಬೇಕು ಹಣ ಸಂದಾಯ ಮಾಡಿ ಸೇವೆಗಳನ್ನು ಪಡೆಯುವ ಮಾದರಿಯಲ್ಲಿ ಓದುಗರು ಕಾಸು ತೆತ್ತು ಸುದ್ದಿ ಓದುವ ಕಾಲ ಬರಬೇಕು ಅದು ಸ್ವತಂತ್ರ ಪತ್ರಿಕೋ ಪತ್ರಿಕೋದ್ಯಮ ಆಗುತ್ತೆ ಅದು ಸದ್ಯಕ್ಕೆ ಕಾಣುವ ಬರುವಂತ ಸೂಚನೆಗಳು ಕಾಣ್ತಾ ಇಲ್ಲ ಇನ್ನೊಂದೇ ಒಂದು ಮಾತು ಮಹಾಭಾರತದಲ್ಲಿ ಕಾಂಡವನ ದಹನ ಪ್ರಸಂಗ ಬರ್ತದೆ ಕಾಂಡವನವನ್ನು ಅಗ್ನಿಗೋಸ್ಕರ ಅಗ್ನಿ ಹಸುವನ್ನ ತೃಪ್ತಿ ಕಾಂಡವನವನ್ನ ಪಾಂಡವರು ಸುಡ್ತಾರೆ ಸುಡಬೇಕಾದ್ರೆ ಕಾಂಡ ವನದಿಂದ ಯಾವುದೇ ಪಕ್ಷಿ ಪ್ರಾಣಿ ಜಂತು ತಪ್ಪಿಸ್ಕೊಂಡು ಹೋಗಬಾರದು ಅಂತ ಪಾಂಡವರು ಸುತ್ತ ನಿಂತು ಕಾವಲ್ ಕಾದು ಅಗ್ನಿಗೆ ಎಲ್ಲಾ ಪ್ರಾಣಿಯು ಒಟ್ಟು ಒಟ್ಟು ಅರಣ್ಯನ ಅದರ ಖಗ ಮೃಗ ಮತ್ತೆ ಜೀವಸಂಗನ ವೃಕ್ಷ ಸಂಪತ್ತುಗಳು ಜೊತೆಗೆ ತರ್ಪಣ ಕೊಡ್ತಾರೆ ಬೆಂಕಿ ಬೀಳುವ ಮುನ್ನ ಹೊರ ಹೋಗಿದ್ದ ಪಕ್ಷಿಯೊಂದು ತಿರುಗಿ ಬಂದು ಉರಿಯುತ್ತಿರುವ ವನವನ್ನು ನೋಡ್ತದೆ ನೋಡ್ಬಿಟ್ಟು ಸನಿಹದ ತೊರೆಯೊಂದರಲ್ಲಿ ತನ್ನ ರೆಕ್ಕೆ ಪುಕ್ಕುಗಳನ್ನು ಅದ್ದಿ ಅವುಗಳಿಗೆ ಅಂಟಿಕೊಂಡ ನೀರನ್ನು ಉರಿಯುತ್ತಿದ್ದ ಅಡವಿ ಮೇಲೆ ಕೊಡಗುತ್ತದೆ ಸಣ್ಣ ಪಕ್ಷಿ ನನ್ನನ್ನು ಈ ಕಾಡು ಸಾಕಿದೆ ಇದು ಉರಿತಾ ಇದೆ ಇದು ಉರಿಯೋ ಹೊತ್ತಲ್ಲಿ ನಾನು ಏನ್ ಮಾಡಬೇಕು ಒಂದಿಷ್ಟು ನೀರು ಹಾಕ್ಬೇಕು ಅಂತಂದೇಳ್ಬಿಟ್ಟು ನೀರು ಹಾಕುತ್ತೆ ಅದನ್ನ ನೋಡಿದವರು ಹಾಸ್ಯ ಮಾಡ್ತಾರೆ ನೀನು ಒಂದು ಸಣ್ಣ ಪಕ್ಷಿ ನಿನ್ನ ರೆಕ್ಕೆ ಪುಕ್ಕಗಳಿಂದ ಉದುರಿಂದ ಉದುರಿದ ಒಂದಿಷ್ಟು ನೀರು ಇಂತ ದೊಡ್ಡ ಕಾಡು ಸುಡ್ತಾ ಇದೆ ಅದನ್ನ ಏನೋ ಅದನ್ನ ನಂದಿಸುತ್ತಾ ಹೇಳ್ಬಿಟ್ಟು ಹಾಸ್ಯ ಮಾಡ್ತಾರೆ ಅದಕ್ಕೆ ಆ ಪಕ್ಷಿ ಕೊಡುವಂತ ಉತ್ತರ ನನ್ನನ್ನು ಇದು ಇಂಥ ನನ್ನನ್ನು ಪೊರೆದು ಪೋಷಿಸಿದ ಈ ಅರಣ್ಯ ಹೊತ್ತಿ ಉರಿತಾ ಇರಬೇಕಾದ್ರೆ ಆ ಬೆಂಕಿಯನ್ನು ಆರಿಸಲು ನಾನು ಯಾವುದೇ ಪ್ರಯತ್ನ ಮಾಡಲಿಲ್ಲ ಅನ್ನೋ ಪಶ್ಚಾತ್ತಾಪ ನನಗಿರಬಾರ್ದು ನನ್ನ ಮುಂದಿನ ಪೀಳಿಗೆಗೆ ಅದು ನಾನು ಏನೋ ಮಾಡಿದೆ ನನ್ನ ಪ್ರಯತ್ನ ನಾನು ಮಾಡಿದೆ ಬೆಂಕಿ ಆರಿಸಕ್ಕೆ ಅಂತ ಹೇಳುವಂತ ಇದು ಅಂತ ಇದನ್ನ ನಾನು ಅಹ್ ಅಂತ ಸಾಕ್ಷಿನ ಉಳಿಸ್ಕೋಬೇಕು ಆ ಕೈ ಕಟ್ಟಿ ಕುತ್ಕೊಳ್ಳೋದು ಕರ್ತವ್ಯ ಲೋಪ ಆಗುತ್ತೆ ಅಂತ ಉತ್ತರ ಹೇಳ್ತದೆ ಹಕ್ಕಿ ಈ ಪ್ರಸಂಗವನ್ನ ಈ ಹಿಂದೆ ವೇದಿಕೆ ಮೇಲೆ ಹಿಂದೆ ಈ ದಿನ ಸಮ ಓದುಗರ ಸಮಾವೇಶ ಆಗಿತ್ತು ಆಗ ನಮ್ಮ ಪ್ರೊಫೆಸರ್ ಎ ನಾರಾಯಣ ಅವರು ಅಂಕಣಕಾರರು ಅವರು ಈ ಪ್ರಸಂಗನ ಹೇಳಿದ್ರು ಈ ಹಕ್ಕಿ ಪಾ ಈ ಹಕ್ಕಿ ವಹಿಸಿದ ಪಾತ್ರವನ್ನೇ ಇವತ್ತು ಈ ದಿನ ಡಾಟ್ ಕಾಮ್ ಅಂತರ್ಜಾಲ ತಾಣ ಮತ್ತು ಯೂಟ್ಯೂಬ್ ನಿರ್ವಹಿಸ್ತಾ ಇದೆ ಅನ್ನೋದು ನನ್ನ ಗಟ್ಟಿ ನಂಬಿಕೆ ನಾನು ಅದರ ಜೊತೆ ಕೆಲಸ ಮಾಡ್ತಿದ್ದೀನಿ ಒಡ್ಡರ್ಸಿ ಅವರು ಪ್ರತಿಪಾದಿಸಿದ್ದ ಮೌಲ್ಯಗಳನ್ನೇ ಈ ದಿನ ಡಾಟ್ ಕಾಮ್ ಕೂಡ ಪ್ರತಿಪಾದನೆ ಮಾಡ್ತಿದೆ ಎಂಬುದು ನನ್ನ ಬಲವಾದ ನಂಬಿಕೆ ಇಂದಿನ ಬಂಡವಾಳವಾದ ಬಹುಸಂಖ್ಯಾವ ಬಹುಸಂಖ್ಯಾತವಾದ ಕೋಮುವಾದದ ಪ್ರವಾಹದಲ್ಲಿ ಮುಳುಗದ ಮುಳುಗದ ತೇಲಲು ಕೈಕಾಲು ಬಡಿಯುತ್ತಿರುವ ಹಕ್ಕಿ ಹಕ್ಕಿಗಳಲ್ಲಿ ಈ ದಿನ ಡಾಟ್ ಕಾಮ್ ಕೂಡ ಒಂದು ಒಡ್ಡರ್ಸೆ ಅವರ ಹೆಸರಿನಲ್ಲಿ ನೀಡ್ತಾ ಇರೋವಂಥ ಎರಡು ಲಕ್ಷ ರೂಪಾಯಿಗಳ ಪ್ರಶಸ್ತಿಯ ಮೊತ್ತ ಜನಪರ ಪತ್ರಿಕೋದ್ಯಮಕ್ಕೆ ಸಲ್ಲಿಸಬೇಕು ಅವರು ಜನಪರ ಪತ್ರಿಕೋದ್ಯಮಕ್ಕೆ ಗೋಸ್ಕರ ಕೆಲಸ ಮಾಡಿದರು ಆ ಹಣ ಜನರ ಹಣ ಸರ್ಕಾರ ನಾನು ಕೊಡ್ತಾ ಇರೋವಂಥ ಜನರ ಹಣ ಅವರ ಹೆಸರಿನಲ್ಲಿ ಅದು ನಾನು ಈ ದಿನ ಸಂಸ್ಥೆಗೆ ಸಲ್ಲಿಸ್ತಿದ್ದೇನೆ ನನಗೆ ಕೊಟ್ಟಿರುವಂಥ ಸಮಾಜಕ್ಕೆ ಹಿಂದಿರುಗಿಸ್ತಾ ಇದ್ದೇನೆ ನನಗೆ ಕೊಟ್ಟಿರುವಂಥ ಸಮಾಜಕ್ಕೆ ಹಿಂದಿರುಗಿಸ್ತಾ ಇದ್ದೇನೆ ನಮಸ್ಕಾರ ಥ್ಯಾಂಕ್ ಯು ಸರ್ ರಾಜಧಾರಿ ಟಿ ವಿ ಅಡೆತಡೆ ಇಲ್ಲದ ಪ್ರಜಾ